ಮೂರು ರಾಶಿಗಳ ಬಗ್ಗೆ ಶಾಸ್ತ್ರಿಗಳು ಈಗಾಗಲೇ ತಿಳಿಸ್ಕೊಟ್ಟಿದ್ದಾರೆ. ಮುಂದಿನ ಮೂರು ರಾಶಿಗಳತ್ತ ಗಮನ ಹರಿಸೋಣ. ಕರ್ಕಾಟಕ ರಾಶಿಯಿಂದ ಶಾಸ್ತ್ರಿಗಳು.
ಗಮನಿಸೋಣ. ಕರ್ಕಾಟಕ ರಾಶಿಯವರಿಗೆ ಹೇಗಿದೆಯಪ್ಪ ಈ ಒಂದು ವಾರದ ಆದಿಯಲ್ಲಿ ಅಂದರೆ, ವ್ಯಾಪಾರದಲ್ಲಿ ಅಧಿಕ ಲಾಭ, ವಿದೇಶಿ ವ್ಯವಹಾರಗಳ ಲಾಭ ಚೆನ್ನಾಗಿದೆ, ದಾಂಪತ್ಯದಲ್ಲಿ ಅನ್ಯೋನ್ಯತೆ, ಕಾಲಿಗೆ ಪೆಟ್ಟಾಗುವ ಸಾಧ್ಯತೆ, ಅಲದಾಟ ಇದೆ, ಆತ್ಮೀಯರ ಜೊತೆಗೆ ಅಲದಾಟ, ಆತ್ಮೀಯರ ಜೊತೆಗಾಗಿ ಖರ್ಚು, ಆತ್ಮೀಯರಿಗಾಗಿ ಖರ್ಚು ಅದನ್ನು ಸೂಚಿಸ್ತಾ ಇದೆ. ಹೀಗಾಗಿ ಗಮನ ಇರಲಿ. ಆದರೆ ವ್ಯಾಪಾರದಲ್ಲಿ ಚೆನ್ನಾಗಿದೆ. ಮುಖ್ಯವಾಗಿ ಯಂತ್ರೋದ್ಯಮ ಕ್ಷೇತ್ರಗಳಲ್ಲಿರ್ತಕ್ಕಂಥವ್ರಿಗೆಲ್ಲ ತುಂಬ ಚೆನ್ನಾಗಿದೆ. ಹೀಗಾಗಿ ಈ ವಾರ ಹೇಗಿರ್ತದಪ್ಪ ಅಂದರೆ, ಶಿವರಾತ್ರಿ ಕಳೆದ ನಂತರದಲ್ಲಿ ಒಳ್ಳೆಯ ಫಲವನ್ನೇ ಕಾಣ್ತೀರಾ, ಆತಂಕ ಬೇಡ. ಇನ್ನು ವಾರಾಂತ್ಯ ವಾರಾಂತ್ಯ ಗಮನಿಸೋಣ. ವಾರಾಂತ್ಯದಲ್ಲಿ ಕರ್ಕಾಟಕ ರಾಶಿಯವರಿಗೆ ವೃತ್ತಿಯಲ್ಲಿ ವಿಶೇಷ ಅಧಿಕಾರ ಇದೆ. ತಂದೆ ಮಕ್ಕಳಲ್ಲಿ ಸ್ವಲ್ಪ ಸಾಮಾನ್ಯ ಫಲ, ಮನಸ್ಸಿಗೆ ಬೇಸರ ಇತ್ಯಾದಿ ಕಾಣ್ತೀರಾ. ಧರ್ಮ ಶುಭ ಕಾರ್ಯಗಳಲ್ಲಿ ಅನುಕೂಲ, ಭಾಗಿಯಾಗ್ತಕ್ಕಂಥದ್ದು, ಕ್ಷೇತ್ರ ದರ್ಶನ, ಈ ರೀತಿಯ ಒಂದು ಶುಭ ಫಲ, ಸಜ್ಜನರ ಭೇಟಿ, ಹಿರಿಯರಿಂದ ಏನು ಉತ್ತಮರನ್ನ ಸಂಪರ್ಕ ಏರ್ಪಾಡಾಗ್ತಕ್ಕಂಥದ್ದು, ಈ ರೀತಿಯಲ್ಲೆಲ್ಲ ಚೆನ್ನಾಗಿದೆ. ತಂದೆ ಮಕ್ಕಳಲ್ಲಿ ಒಂದು ಸಾಮರಸ್ಯ, ತೀರಾ ಏನು ಗಲಾಟೆ ಅಂತಲೂ ಅಲ್ಲ, ಏನೂ ಇಲ್ಲ, ಒಂದು ಒಂದು ರೀತಿಯ ಸಮಾಧಾನದ ರೀತಿಯಲ್ಲಿ ಇರ್ತದೆ, ಆತಂಕ ಬೇಡ. ಅಲ್ಲಿ ಚಂದ್ರ ಮತ್ತು ಶನಿ ಒಟ್ಟಾಗ್ತಾರೆ. ಅಲ್ಲಿ ಪಿತೃಪೀಡಕ ಅಂತ ಹೇಳಿದೆ, ತಂದೆಗೆ ಮಗ ಸಾಮಾನ್ಯವಾಗಿ ಕಂಟಕನಾಗ್ತಾನೆ ಅಂತ ಹೇಳಿದೆ. ಹೀಗಾಗಿ ಸ್ವಲ್ಪ ಸಮಾಧಾನ ಬೇಕಾಗುತ್ತೆ ವಾರದ ಅಂತ್ಯದ ವೇಳೆಗದು. ಮತ್ತು ವಸ್ತು ನಷ್ಟತೆ ಇದೆ. ಶನಿವಾರದ ವೇಳೆಗೆ ಸ್ವಲ್ಪ ಹುಷಾರು, ಗಮನ ಇರಲಿ. ನಿಮ್ಮ ನಿಮ್ಮ ಪ್ರಯಾಣದಲ್ಲಿದ್ದರೂ ಅಥವಾ ಇನ್ನೇನೋ ಮುಖ್ಯವಾದ ವಸ್ತುವು ಅಗತ್ಯ ಇದ್ದಾಗ ಅದು ಸಿಗೋದಿಲ್ಲ, ಹುಡುಕಾಡಬೇಕಾದ ಪರಿಸ್ಥಿತಿ ಬರುತ್ತೆ. ಪ್ರಾರ್ಥನೆಗೆ ಕರ್ಕಾಟಕ ರಾಶಿಯವರಿಗೆ ದುರ್ಗಾ ಕವಚ ಹೇಳ್ಕೊಳ್ಳಿ. ಆರೋಗ್ಯದ ದೃಷ್ಟಿಯಿಂದ ಕಾರ್ತವೀರ್ಯಾರ್ಜುನ ನಾಮಸ್ಮರಣೆ ಮಾಡಿ, ಅದು ಕೂಡ ಸಹಾಯವಾಗುತ್ತೆ. ಇನ್ನು ಸಿಂಹರಾಶಿಗೋಣ. ಸಿಂಹರಾಶಿಯವರಿಗೆ ವಾರದ ಆದಿಯಲ್ಲಿ ಲಾಭದಾಯಕವಾಗಿದೆ. ವಿದೇಶ ವ್ಯವಹಾರಗಳಲ್ಲಿ ಲಾಭವನ್ನು ಕಾಣ್ತೀರಾ, ಹೆಚ್ಚಿನ ಅನುಕೂಲ ಕಾಣಲಿಕ್ಕೆ ಅವಕಾಶ ಇದೆ. ಹಿರಿಯರಿಂದ ಗೌರವ, ಲಾಭ, ವೃತ್ತಿಯಲ್ಲಿ ವಿಶೇಷ ಅನುಕೂಲ. ಸ್ತ್ರೀಯರಿಗೆ ಸ್ವಲ್ಪ ಸಾಲ, ಶತ್ರುಗಳ ಬಾಧೆ ಇದೆ. ಚಂದ್ರ ಷಷ್ಠದಲ್ಲಿ ಸಂಚರಿಸ್ತಾನೆ ವಾರದ ಆದಿಯಲ್ಲಿ. ಈ ಕಾರಣದಿಂದಾಗಿ ಸಾಲಕ್ಕೋ ಮತ್ತೊಂದಕ್ಕೋ ನೀವು ಪಾಪ ಒದ್ದಾಡಬೇಕಾದ ಪರಿಸ್ಥಿತಿ ಬಂದ್ಬಿಡುತ್ತೆ. ಅಷ್ಟಲ್ಲದೆ ಸ್ವಲ್ಪ ಆರೋಗ್ಯದಲ್ಲೂ ಸ್ವಲ್ಪ ಏರುಪೇರಾಗುವ ಸಾಧ್ಯತೆ ಸೂಚಿಸ್ತಾ ಇದೆ. ಹೀಗಾಗಿ ಗಮನ ಇರಲಿ. ಇನ್ನು ವಾರದ ಅಂತ್ಯ ನೋಡೋಣ. ಸಿಂಹರಾಶಿಯವರಿಗೆ ವಾರಾಂತ್ಯದಲ್ಲಿ ವಾರಾಂತ್ಯದಲ್ಲಿ ನಿಮಗೆ ದಾಂಪತ್ಯದಲ್ಲಿ ಮನಸ್ತಾಪಗಳು, ದುಃಖ, ವ್ಯಥೆಯ ವಾತಾವರಣ, ವೃತ್ತಿಯಲ್ಲಿ ಅನುಕೂಲ ಚೆನ್ನಾಗಿದೆ. ಅಪಮಾನ ಸ್ವಲ್ಪ ನಷ್ಟ ಸಂಭಾವನೆ ಸೂಚಿಸ್ತಾ ಇದೆ. ಅಲ್ಲಿ ಶನಿಚಂದ್ರ ಒಟ್ಟಾಗ್ತಾರೆ ಸಪ್ತಮ ಸ್ಥಾನದಲ್ಲಿ. ಹೀಗಾಗಿ ವ್ಯಾಪಾರಿಗಳು ಕೂಡ, ಹೆಣ್ಣು ಮಕ್ಕಳೇನಾದ್ರು ವ್ಯಾಪಾರ ವಹಿವಾಟು ಮಾಡ್ತಾ ಇದ್ದರೆ, ಈ ಹಣ್ಣಿನ ವ್ಯಾಪಾರ, ಹೂವಿನ ವ್ಯಾಪಾರ ಅಥವಾ ವಸ್ತ್ರ ಇವುಗಳಿಗೆ ಸಂಬಂಧಿಸಿರ್ತಕ್ಕಂಥದ್ದು ಸ್ವಲ್ಪ ಹುಷಾರಾಗಿರಿ. ಮೋಸ ಸಾಧ್ಯತೆ, ತನ್ನ ಮೂಲಕ ಇನ್ನೇನು ವಾದ, ಘರ್ಷಣೆ ಈ ಥರ ಸಾಧ್ಯತೆ ಇದೆ. ಹೀಗಾಗಿ ಗಮನ ಇರಲಿ. ಸಿಂಹರಾಶಿಯವರು ಇದಕ್ಕೆ ಪ್ರಾರ್ಥನೆ ಏನಪ್ಪ ಅಂದರೆ ಶಿವಸಹಸ್ರನಾಮ ಹೇಳ್ಕೊಳ್ಳಿ, ಪ್ರತಿ ದಿವಸ ಹೇಳ್ಕೊಳ್ಳಿ. ಈ ಹೊತ್ತು ಹೇಳ್ಕೊಂಡ್ರೆ ನಿಮಗೆ ಶಿವಸಹಸ್ರನಾಮ ಒಂದ್ಸಲ ಹೇಳಿದ್ರೆ ಅದು ಕೋಟಿ ನಾಮ ಹೇಳಿದ ಹಾಗೆ. ಹೀಗಾಗಿ ತಪ್ಪದೆ ಈ ದಿವಸದಿಂದ ನಿರಂತರವಾಗಿ ಒಂದು ವಾರ ಶಿವಸಹಸ್ರನಾಮ ಹೇಳೋದು ಬಹಳ ಒಳ್ಳೆಯದು. ಇನ್ನು ಕನ್ಯಾ ರಾಶಿಗೆ ಹೋಗೋಣ. ಕನ್ಯಾ ರಾಶಿಯವರಿಗೆ ವಾರದ ಆದಿಯಲ್ಲಿ ವೃತ್ತಿಯಲ್ಲಿ ಗುರುತರವಾದ ಅಪವಾದ ಬರಬಹುದು, ಹುಷಾರು. ದಾಂಪತ್ಯದಲ್ಲಿ ಅನ್ಯೋನ್ಯತೆ ಚೆನ್ನಾಗಿದೆ, ಆತಂಕ ಬೇಡ. ಮಕ್ಕಳಿಂದ ಅನುಕೂಲ. ಸ್ತ್ರೀಯರಿಗೆ ಚುರುಕುತನ, ಬುದ್ಧಿ ಚುರುಕಾಗಿರ್ತದೆ. ಬೇರೆ ಯಾರಿಗೂ ಹೊಳೆದೇ ಇರೋದು ನಿಮ್ಗೆ ಹೊಳೆಯುತ್ತೆ, ಆದ್ದರಿಂದ ಸಮಸ್ಯೆಯಿಂದ ದಾಟ್ತೀರಾ. ಸಮಸ್ಯೆಗೆ ನೀವೇ ಇನ್ನೊಬ್ಬರಿಗೂ ಪರಿಹಾರ ಸೂಚಿಸಿಬಿಡ್ತೀರಾ. ಆ ರೀತಿಯಲ್ಲಿ ಕನ್ಯಾ ರಾಶಿಯವರಿಗೆ ವಾರದಾದಿಯಲ್ಲಿ ಚೆನ್ನಾಗಿದೆ. ನಿಮಗೆ ಪ್ರಶಂಸೆಯೂ ಸಿಗುತ್ತೆ. ಎಂಥ ಬುದ್ಧಿ, ಎಂಥ ಐಡಿಯಾ ಕೊಟ್ಟರು, ಎಂಥ ಸಲಹೆ ಕೊಟ್ಟರಪ್ಪ ಅಂತ thanks ಹೇಳ್ತಾರೆ. ಆ ರೀತಿಯಲ್ಲೆಲ್ಲ ತುಂಬ ಚೆನ್ನಾಗಿದೆ. ವ್ಯಾಪಾರಿಗಳಿಗೂ ಚೆನ್ನಾಗಿದೆ, ಆತಂಕ ಪಡೆ. ಕನ್ಸ್ಟ್ರಕ್ಷನ್ ಫೀಲ್ಡಲ್ಲಿರ್ತಕ್ಕಂಥವ್ರಿಗೆ ತುಂಬ ಚೆನ್ನಾಗಿದೆ ಕನ್ಯಾ ರಾಶಿಯವರಿಗೆ. ಇನ್ನು ವಾರದ ಅಂತ್ಯ ಗಮನಿಸೋಣ. ವಾರಾಂತ್ಯದಲ್ಲಿ ಕನ್ಯಾ ರಾಶಿಯವರಿಗೆ ದಾಂಪತ್ಯದಲ್ಲಿ ಸಾಮರಸ್ಯ ಚೆನ್ನಾಗಿರುತ್ತೆ. ಜಲಕ್ಷೇತ್ರಗಳಲ್ಲಿ ಲಾಭ ಚೆನ್ನಾಗಿದೆ. ಈ ಮತ್ಸ್ಯೋದ್ಯಮವೋ ಅಥವಾ ನೀರಿನ ಉತ್ಪನ್ನಗಳು, ನೀರಿನ ಉತ್ಪಾದನೆಯಿಂದ ತಯಾರಾಗ್ತಕ್ಕಂಥದ್ದು ಯಾವುದಾಗಲ್ಲ, ಎಲ್ಲ ಅಡಿಗೆಯಿಂದ ಹಿಡಿದು ಎಲ್ಲವೂ ಆಗುತ್ತೆ. ಕನ್ಸ್ಟ್ರಕ್ಷನ್ ಫೀಲ್ಡು ಆಗುತ್ತೆ, ಚೆನ್ನಾಗಿದೆ. ಆ ರೀತಿಯಲ್ಲಿ ಹೆಚ್ಚಿನ ಅನುಕೂಲ. ಹಣ್ಣು ಹೂವು ವ್ಯಾಪಾರದಲ್ಲಿ ಲಾಭ ಇದೆ. ಆರೋಗ್ಯದಲ್ಲಿ ಸ್ವಲ್ಪ ವ್ಯತ್ಯಾಸ ಬರಬಹುದು. ಅಲ್ಲಿ ಷಷ್ಠದಲ್ಲಿ ಮಾಂದಿ ಸಂಚರಿಸುತ್ತೆ ಕೊನೆ ಕೊನೆಯಲ್ಲಿ, ವಾರದ ಕೊನೆಯಲ್ಲಿ. ಹೀಗಾಗಿ ಆರೋಗ್ಯದ ಕಡೆ ಗಮನ ತೆಗೆದುಕೊಳ್ಳಿ. ಕನ್ಯಾ ರಾಶಿಯವರಿಗೆ ಪರಿಹಾರ ಏನಪ್ಪ ಅಂದರೆ ಲಕ್ಷ್ಮೀನಾರಾಯಣರ ಪ್ರಾರ್ಥನೆ ಮಾಡಿ. ದಾಂಪತ್ಯದಲ್ಲಿ ಸಣ್ಣ ಪುಟ್ಟ ತೊಡಕು ಮತ್ತೊಂದು ಆದರೆ ಅದರ ನಿವಾರಣೆಗೆ ಇದು ತುಂಬ ಫಲಪ್ರದವಾದದ್ದು. ಇದರ ಆರಾಧನೆ ಮಾಡಿ.
ಇದು Asianet news network ಪ್ರಸ್ತುತಿ.